ಒಂದೇ ಸ್ಯಾಲ್ರೀಸ್ ಇರಲ್ಲ. ಫಾರ್ ಎಕ್ಸಾಂಪಲ್, ಒಬ್ರಿಗೆ ಇಪ್ಪತ್ತೈದು, ಇಪ್ಪತ್ತು, ಇನ್ನು ಕೆಲವ್ರಿಗೆ ಮೂವತ್ತು, ಮೂವತ್ತೈದು. ಇವಾಗ ನಮ್ಮದು ಒಂದು ಸಂಬಳ ಇಷ್ಟು ಬರ್ತಿದೆ ಅಂತ ಹೇಳಿದಾಗ ನಾವು ಏನೆಲ್ಲ ತಂತ್ರಗಳನ್ನು ಉಪಯೋಗಿಸ್ಬೋದು ಸೇವ್ ಮಾಡೋದಕ್ಕೆ?
ಇಪ್ಪತ್ತ್ಮೂರು ಪರ್ಸೆಂಟ್ ಸೇವ್ ಮಾಡಮ್ಮ, ಸಾಕು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಪ್ಪತ್ತ್ಮೂರಕ್ಕೆ ಬಡ್ಡಿ ಆದರೆ ಇಪ್ಪತ್ತೈದು ಆಗುತ್ತೆ. Double your money in four years ಅಲ್ವಾ? Twenty five into four.
Sir, ಎಲ್ಲಿ ಹಾದಿ ತಪ್ತಿದ್ದಾರೆ ಯೂತ್ಸ್ ಅಂತ ಅನ್ಸುತ್ತೆ ಸರ್ ಈಗಿನ ಜನ್ರೇಷನ್?
ಸಿ, ಎಕನಾಮಿಕ್ಸ್ ವಿಚಾರದಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ನಿಮ್ಮ ಖರ್ಚು ನಿಮ್ಮ ಹೊರಹರಿವು, ನನ್ನ ಒಳಹರಿವು. ಆಯಿತಾ? ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನಾನು ಆ ಥರ ಕೆಲಸ ಮಾಡಲ್ಲ. ನೀವು ನನಗೊಂದು ಲಕ್ಷ ರೂಪಾಯಿ ಲಂಚ ಕೊಟ್ರಿ, ನಾನೇನು ಮಾಡ್ತೀನಿ? ಅದನ್ನು ಖರ್ಚು ಮಾಡ್ತೀನಿ. ಬಾರ್ಗೆ ಹೋಗಿ ಕುಡಿತೀನಿ, ಕುಡಿಯಲ್ಲಮ್ಮ ಹೇಳ್ತಾ ಇದ್ದೀನಿ. ಬಾರಲ್ಲಿ ಟ್ಯಾಕ್ಸ್ ಕೊಡ್ತೀನಿ. ಬಾರ್ನಲ್ಲಿ ಕೆಲಸ ಮಾಡೋರಿಗೆ ಸಂಬಳ ಸಿಗುತ್ತೆ, ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವರು ಬುದ್ಧಿವಂತರಾಗ್ತಾರೆ. ಅವರು ಬುದ್ಧಿವಂತರಾಗಿ ಅಪ್ಪ ನೀನು ಒಂದು ಲಕ್ಷ ಲಂಚ ತೊಗೊಂಡು ತಪ್ಪು ಅಂತ ತಿಳುವಳಿಕೆ ಬರುತ್ತೆ. ಹಣದ ಹರಿವು ಬೇರೆ, ಹಣದ ವರಮಾನ ಬೇರೆ. ವರಮಾನಕ್ಕೆ ತೆರಿಗೆ. ದಾರಿ ತಪ್ಪೋದು ಎಲ್ಲಿ? ಈ ರೀತಿ ವಿಚಾರದಲ್ಲಿ ಸರಿಯಾಗಿ ಸೇವ್ ಮಾಡಲ್ಲ, ಅನಗತ್ಯ ಖರ್ಚು, ಅನಗತ್ಯ ಇನ್ವೆಸ್ಟ್ಮೆಂಟು, ಬೇಡದೇ ಇರೋ ರೀತಿಯಲ್ಲಿ ಹೂಡಿಕೆ, ಎಲ್ಲೋ ಯಾರೋ ಸೈಟ್ ಮಾಡಿದ್ರು ಅಂತ ಇವರು ಹೂಡಿಕೆ ಮಾಡೋದು, ಆ ಥರ ಒಂದೊಂದು ಸೈಟ್ ನಾಲ್ಕು ನಾಲ್ಕು ಜನಕ್ಕೆ ಮಾರಿರ್ತಾರೆ. ಆ ಥರ ಮಾಹಿತಿ ಇಲ್ದಿರ ಮಾಡೋದು ತಪ್ಪಾಗತ್ತೆ. ಇಲ್ಲ ಅಂದರೆ ಯಾವುದೇ ವಿಚಾರದಲ್ಲೂ ಹಣದ ಹರಿವು ದೇಶಕ್ಕೆ ಒಳ್ಳೆಯದೇ ಆಗೋದು. ನೀವು ಅನೈತಿಕವಾಗಿ ನಾನು ಯಾರಿಗಾದರೂ ಕೊಟ್ಟಿದ್ದರು ನನ್ನ ಜೋಬಿಂದ ಹಣ ಅವನ ಜೋಬಿಗೆ ಹೋಗುತ್ತೆ, ಅವನಿಂದ ಇನ್ನೊಬ್ಬನಿಗೆ ಹೋಗುತ್ತೆ, ಇನ್ನೊಬ್ಬನಿಗಿಂದ ಇನ್ನೊಬ್ಬ, ಅಲ್ಲಿ ಆ ದಾರಿನಲ್ಲಿ ಅನೇಕ ಜನರಿಗೆ ಜೀವನ ನಡೆಯುತ್ತೆ. ಬಟ್ ನೈತಿಕತೆ ವಿಚಾರ ಬೇರೆ, ಅರಿವು ವಿಚಾರ ಬೇರೆ. ನೈತಿಕತೆ ಕತೆ ಅಂತ ಇಟ್ಕೊಂಡು ಮಾಡಿದ್ರೂ ಅರಿವು ಅರಿವೇ ಆಗಬೇಕು, ಎಲ್ಲೋ ಒಂದು ಖರ್ಚಾಗಬೇಕು. ನೀವು ಸೇವ್ ಮಾಡಿದ್ರೆ ನಿಮ್ಮಂಗೆ ನಾನು ಹೇಳ್ದಂಗೆ ನೀವು ಇಪ್ಪತ್ತ್ಮೂರು ಪರ್ಸೆಂಟ್ ನಾವು ಐದು ಜನ ಸೇವ್ ಮಾಡಿದ್ರೆ ಅವರು ಅದನ್ನು ಇನ್ನೊಬ್ರಿಗೆ ಸಾಲ ಕೊಟ್ಟೆ ಬಡ್ಡಿ ಸಂಪಾದನೆ ಮಾಡಿ ನಿಮಗೆ ಕೊಡೋದು.
ಸೊ ಹೆಂಗೆ ಹೋದ್ರೂ ಫ್ಲೋ ಇದ್ದೇ ಇದೆ.
It's a flow, it is a flow. ಹರಿವು ವಿಚಾರ ತೊಗೊಂಬಿಟ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಒಂದು ಒಳಹರಿವು, all inflows are not income ಅಲ್ವಾ? Your salary is a income, your loan is also inflow, but it is not a income. All outflows are not expenditure. ನೀವು ಸಾಲ ಕೊಟ್ಟರೆ ಅದು ನಿಮ್ಮಿಂದ ಔಟ್ಫ್ಲೋ ಆಗಿರುತ್ತೆ, ಬಟ್ ಅದು ಎಕ್ಸ್ಪೆಂಡಿಚರ್ ಅಲ್ಲ.